ಇವತ್ತು ಏನೋ ಕಣೆ, ಜಲ್ದಿ ಉರಿ ಹಾಕೋ ತಕ್ಷಣ ಉರಿ ಕತ್ಕೊಬಿಡ್ತು. ಈಗ ಹೋಗಿ ಮನೆ ಪನೆ ದುಂಬು ಧೂಳು ಹೊಡ್ಕೊಂಡು ಕಸ ಗಿಸ ಗುಡ್ಸ್ಕೊಂಡು ಹಬ್ಬಕ್ಕೆ ರೆಡಿ ಮಾಡ್ಕೋಬೇಕು ಎಲ್ಲನೂ. ಸಂಜೆ ಹೊತ್ತಿಗೆ ಪೂಜೆ ಮಾಡೋದಲ್ಲ. ಈ ಮಾರಂಗೆ ಹೇಳಿ ಹೇಳಿ ಸಾಕಾಯ್ತದೆ. ಹೇಳಿದ ಮಾತು ಕೇಳಕ್ಕಿಲ್ಲ, ಕತೆನೂ ಕೇಳಕ್ಕಿಲ್ಲ. ಈ ಸೌದನ್ನ ತಕೋಗಿ ಒಂದಕ್ಕೆ ಹಾಕು, ಇಲ್ಲಿ ಮಡಗಕ್ಕಾಯ್ತಿಲ್ಲ, ಒಳಗಿರ ಉರಿ ಹಾಕಿದ್ರೆ ಕಿತ್ಕೊಬಿಟ್ರೆ ಏನ್ ಮಾಡೋದು ಅಂತ ಹೇಳ್ತೀನಿ, ಕೇಳಕ್ಕಿಲ್ಲ. ಈಗ ನಾನು ಇಲ್ಲೇ ಕಾಯ್ತಾ ಕೂತ್ಕೋಬೇಕು. ಇದೊಂದು ಹಣೆ ಬರತ್ತಾಗಿ ನನಗೆ. ಅದಾಗ ನಾನು ಒಂದ್ ದಿವಸ ಹಿಡ್ದಾಗ ಎಲ್ಲನೂ ತುಂಬಿ ಅಚ್ಚುಕಟ್ಟು ಮಾಡ್ಬೇಕು ಕಣಪ್ಪ. ಇವ್ರನ್ನೆಲ್ಲ ನಚ್ಕೊಂಡ ಕೆಲಸ ಆಗವ, ಕೆಲಸ ಬಸ್ಕಾದವ, ಏನು ಹಾಕಿಲ್ಲ. ಅತ್ತೆ ಅತ್ತೆ, ಅಲ್ಲ ಇದು ಯಾಕೆ ಹಚ್ಕತ್ತದಿ? ದುಂಬು ಧೂಳು ಹೊಡಿತಿಲ್ವಾ? ಏನೋ ನೋಡ್ಕತೀನಿ ಕತೆ, ಬನ್ನಿ ಇದು ಒಲೆ ನೋಡ್ಕೊಳ್ಳಿ. ಅಲ್ಲ ನಿಮ್ಮ ಮಗನ್ಗೆ ಎಷ್ಟು ಹೇಳಿದ್ರು ಕೇಳಕ್ಕಿಲ್ಲ. ಆ ಸೌದೆ ಗಿೌದೆನೆಲ್ಲ ಇಲ್ಲೇ ಗುಡ್ಡೆ ಹಾಕೊಂಡವ್ರೆ. ನಾನು ಕೆಲಸ ಮಾಡ್ಕೊತಿರ್ತೀನಿ, ಹೊಸಿಯ ನೀವು ಇದನ್ನ ಒಲೆ ನೋಡ್ಕೊಳ್ಳಿ. ಅಲ್ಲ ಇಬ್ರು ಮಾಡ್ಕೊಂಡಿದ್ರೆ ಜಲ್ ಜಲ್ದಿ ಆಗದು. ಇಲ್ಲ ಕತೆ, ನಾನು ಮಾಡ್ಕೊತೀನಿ. ಅವತ್ತೇ ದುಂಬು ಧೂಳನ್ನೆಲ್ಲ ಹೊಡೆದಿದೆ. ಹಬ್ಬ ಅಲ್ವಾ ಇವತ್ತು, ಇವತ್ತು ಸುಮಾರು ಹೊಡ್ಕೊತೀನಿ. ಇಲ್ಲಿ ನೋಡ್ಕೊಳ್ಳಿ. ಅಲ್ಲ ಸೌದೆನೆಲ್ಲ ಹಿಂಗ್ ಗುಡ್ಡೆ ಹಾಕೊಂಡ್ರೆ ಕತ್ ಕಿತ್ಕೊಂಡ್ರೆ ಏನ್ ಮಾಡೋದು? ಓ ಹಬ್ಬದ ದಿನ ಒಳೆಯ ನೆಟ್ವಾಗೆ ಮಾತಾಡ್ತಾ ಇದ್ದಿ. ಸರಿ ಕತ್ತಿತ್ತಾಗ ಬೈಲಿ. ಅದೇ ಸರಿ, ಮತ್ತೆ ಹೊಸ ಹುಷಾರಾಗಿ ನೋಡ್ಕೊಳ್ಳಿ. ಕೆಲ್ಸ ಕೆಲ್ಸ ಕೆತ್ತ ಗಿತ್ತಾಗ ಬರ್ಬೇಡಿ ನೀವು. ಬರೋದಿದ್ರೆ ಹೇಳಿ ಬೇಕಾರೆ ನಾನೇ ಬರ್ತೀನಿ. ಅಲ್ಲಿ ಸೌದೆ ಗೀದೆ ಮೇಲೆ ಕಿತ್ಕೊಬಿಡೋದು ಹಬ್ಬದ ದಿವಸ ಬೇರೆ. ಬರ್ಲು ಕಡಿ ಅಲ್ಲೇ ಮಡ್ಗಿವ್ನಿ, ಎತ್ಕೋ ಆಮೇಲೆ ಕಿಚ್ಚಾಡ್ಬೇಡ. ಹ್ಞೂ ಸರಿ ಸರಿ. ಲಕ್ಷ್ಮಿ, ಅದು ಬಟ್ಟೆ ಒಕ್ಕ ಬಂದಲ್ಲ, ಮಳೆಗೆಲ್ಲವ ನೆನ್ಕೊಂಡು ಎಲ್ಲ ಮುಗ್ಲೋಡಿಕ ಕೂತವೆ. ಅವನಾರು ಒಂದ್ಸಲ ಜಾರ ಬಿಡುವೆ ನೀರು ಇಳ್ಕೊಳಕಿಂತ ಮುಂಚೆಗ್ಲೇ. ಅದೇ ಪುಡಿ ಇರ್ಲಿ ಅವು. ಇನ್ನೊಂದ್ಸಲ ಮೇಲೆ ನೀರು ಇಳ್ಕೊಳ್ಳೋದು ಬೇಡಕತ್ತೆ, ಮೇಲೆ ಜಾಸ್ತಿನಿ. ಹೊಸಿಯ ಗಮ್ಮಂತದಲ್ಲ ಬಟ್ಟೆ ಗಮ್ಮಂತದಲ್ಲ ಸಾಂಪು ಅದ ತಂದ್ಬಿಟ್ಟು ಇಲ್ಲಿ ಇರ್ಲಿ ಬಿಡಿ. ಅಲ್ಲಯ್ಯ ಯಾವ್ದು ಮಾಡ್ತಾರೆ ನಿಂತ್ಕೊಂಡ್ರೆ ಇಲ್ಲಿ ಕೆಲಸ ಯಾರು ಮಾಡೋರು? ಅಲ್ಲ ಒಂದ್ 4 ದಿವಸ ಹೊಟ್ಲಿಲ್ದಿರಕ್ಕೆ ಇರೋ ಕೆಲಸವೆಲ್ಲ ಹಂಗೆ ಬಿಟ್ಕೊಂಡೆ ಹೆಂಗೆ ಕತೆ ನಿನ್ ಕತೆ ಹೆಂಗೆ ಅಂತ. ಅಲ್ಲ ಕಣತ್ತೆ, ನಂಗೆ ಹತ್ತು ಕೈ ಇದಾವತ್ತೆ. ನಿಮ್ಮ ಮಗ ಒಂದ್ ಕೆಲಸ ಮಾಡ್ಕೊಡಕ್ಕಿಲ್ಲ, ಅದು ಅದೇನೆ ಧನುರ್ಮಾಸ ಪೂಜೆ ಎಲ್ಲ ಮಾಡ್ಬೇಕಾಯ್ತು. ನಿಮ್ಮ ಮಗ ಒಂಥರ ಏನ್ ಮಾಡ್ಕೊಡಕ್ಕಿಲ್ಲ, ಅದನ್ನೇ ಮಾಡ್ಕೊಡು ಇದನ್ನೇ ಮಾಡ್ಕೊಡು ಅಂತ ಹೊಟ್ಟೆ ಉರ್ಸ್ತಾರೆ. ನೀವು ನೋಡ್ರಿ ಹಿಂಗ್ ಅಂತಿದ್ದೀರಲ್ಲ. ಅಯ್ಯೋ ಸರಿ ಬಿಡವ, ನಿಮ್ಗೆಲ್ಲ ಹೇಳಕ್ಕಾಗದ? ಸರಿ ಕತ್ ಬಿಡು, ಸುಮ್ನೆ ಯಾಕೆ ಹಬ್ಬದ ದಿವಸ ಮಾತಾಡೋದು ಏನು ಬೇಡಕತೆ. ಏನಾಯ್ತಮ್ಮಿ?
ಅದಕ್ಕೆ ಕಿರ್ಚ್ಕೊಂಡೆ? ಅಯ್ಯೋ ಅತ್ತೆ, ಕಣ್ಗೆನ ಧೂಳು ಬಿದ್ಬಿಡ್ತೆ ಕಣತ್ತೆ, ಕಣ್ಣೆಲ್ಲ ಉರಿ. ಅಯ್ಯ, ಬಿದ್ಗಿತ್ಕೊಬಿಟ್ಟು ಕುತ್ಕೋ. ವಾ, ಕಣ್ಬಿಡು, ಧೂಳು ತೆಗಿತೀರಿ, ಕಣ್ಬಿಡಿಲಿ. ಅತ್ತೆ, ಕಣ್ಬಿಡೋಕೈಕಿಲ್ಲ, ಕಣ್ಣು ಒತ್ತದಂಗ ಆಯ್ತದೆ ಕಣತ್ತೆ. ಏ, ಕಣ್ ತೆಗಿ ಈಗ ನೀನು. ಕಣ್ಣೀರು ತುಂಬ್ಕೊ ಕೂತವಲ್ಲ. ಹ್ಞೂ ಕಣತ್ತೆ, ಕಸ ಬಿದ್ಬಿಡ್ತು ಅತ್ತೆ. ನನ್ ಕತ್ತೋಯ್ತು ಕಣತ್ತೆ, ನಿಮ್ದು ಅಮ್ಮಯ್ಯ ಬುಡಿ. ಸುಮ್ನೆ ನಿಂತ್ಕೊ ಇಲ್ಲಿ, ಕಣ್ಣ ಅಗ್ಲ ಮಾಡು, ಬುಡಿಲಿ ಕಣ್ಣ. ಅತ್ತೆ ಬುಡಿ ಸಾಕು, ಕಸ ಹೋಯ್ತು ಕತೆ. ಇಷ್ಟು ಹಿಂಗ ಆಡ್ತಿದ್ದ? ಬುಡಿ, ನನ್ ಕತ್ತು ಉಳಿ ಕತ್ತು. ಏ, ಅದ್ ಹೆಂಗೆ ಧೂಳು ಹೊಡಿತಿದ್ದ ಕಣೆ? ನಾನೇನ್ ಗುಡನೆ ಕತ್ತು ಅಂತ ಹೊಡಿತಿದ್ದೆ. ಕಸ ಹೊಡಿಯಕ್ ಬರಕಿಲ್ವಾ? ಸರಿ, ಹೋಗ್ ಕಣ್ಣಿಗೆ ನೀರ್ ಹೋಗು, ಇಲ್ಲ ಬಟ್ಟೆ ತಕೊಂಡು, ಚೆನ್ನಾಗಿರೋ ಬಟ್ಟೆ ತಕೊಂಡು ಕಣ್ಣಲ್ಲಿ ಕಸ ತೆಗಿ ಹೋಗು. ಕಣ್ಣೀರ್ ನೋಡಿ ಹೆಂಗ್ ಸುರಿತದ ಲೊಳೆ ಲೊಳ್ಳೆ. ಸರಿ ಬಿಡಿ ಸಾಕು, ಉಸಿ ಕಣ್ಣಿಗೆ ನೀರ್ ಹಾಕ ಬರ್ತೀನಿ. ಹೋಗು ಹೋಗು. ಅಲ್ಲ, ಕಣ್ಣಲ್ಲಿರೋ ಕಸ ಇಷ್ಟು ಜಲ್ದಿ ಹೋಯ್ತು ಅನ್ಕೊಂಡ್ರೆ ನಮ್ಮ ಅತ್ತೆಗೆ ಹಂಗೆ ಬಿಟ್ಟಿದ್ರೆ ನನ್ನ ಕತ್ನೆ ನುಜ್ಜಾಕ್ ಬಿಡೋರು. ಹೋಯ್ತೀನಿ, ಒಂಚೂರು ಕಣ್ಣಿಗೆ ನೀರ್ ಹಾಕ ಬರ್ತೀನಿ. ಅಲ್ಲ, ಒಂದ್ ಕೆಲಸ ಮಾಡಕ್ಕೂ ಹಿಂಗ ಅಯ್ಯೋ ಕರ್ಮವೇ. ಅಲ್ಲ, ಈಗ್ಲೂ ಕಾಲದವು ಕೆಲಸ ಕೇಮಿ ಮಾಡವ, ಏನು ಮಾಡಕ್ಕಿಲ್ಲ. ಅಲ್ಲ, ಊರಿಗೆ ಹೋಗಿ ನೀ ಬಟ್ಟೆನಾರುವೆ ಒಗ್ದಿದ್ದಾಳ ಒಂದ್ಸಲರುವೆ? ಏನೋ ಇಟ್ಲಿ ಕುತ್ಕೊ ಕತ್ತೆ ಮೇಯಿಸ್ತಿದ್ಲ ಕತ್ತೆಯ ಏನ್ ನೆಟ್ವಾಗಿ ಹೊಲ್ದಲ್ಲಿ ಹೋಗಿ ಮಸಿ ಹೊಡಲ್ಲ. ಅವ್ರು ಸಂಜೆ ಗಂಟೆ ತಿನ್ಕೊಂಡು ಮನಿಕೊಂಡು ತಿನ್ಕೊಂಡು ಮನಿಕೊಂಡು ಕಾಲ ಕತ್ತಾಳೆ ತಾಗಿ. ನಾವು ಹೇಳಿದ್ರೆ ಐಕಿಲ್ಲ ಅವ್ರಿಗೆ, ಹೇಳ್ಬಿಟ್ರಲ್ಲ ಮಾಡ್ಬಿಟ್ರಲ್ಲ ಅಂತ. ನಾನು ಯಾತಕ್ಕೆ ಮಾತಾಡ್ಬಾರ್ದು ಅಂದ್ರೆ ಹಬ್ಬದ ದಿನ ಸುಮ್ಮನೆ ಜಗಳ ಕರಿಬಾರ್ದು ಅಂದ್ಬಿಟ್ಟು ಸುಮ್ಮನೆ ಆಗಿವ್ನಿ ಅಷ್ಟೇಯ. ಇಲ್ಲ ಅಂದಿದ್ರೆ ಮಾತ್ರವ. ಮತ್ತೆ ಬನ್ನಿ, ನಾನು ದುಂಬಡ್ಕತೀನಂತೆ, ಬನ್ನಿ, ಒಲೆ ನೋಡ್ಕೊಳ್ಳಿ ಬನ್ನಿ. ಬೇಡಕ ತಗೋ, ನಾ ದುಂಬಡ್ಕೊಟ್ಟನಂತೆ ಅವ. ಇನ್ನೂ ಒಂದ್ಸಲಿ ಕಣ್ಗಿನ್ಗೆ ಆರಿಸ್ಕೊಂಡು ಯಾಕೆ ಬೇಕು? ನಾನಿಲ್ವಾ? ನಾನು ಹೊಡಿತೀನಿ ಹೋಗು. ಅಯ್ಯೋ ಕೊಡಿ, ಧೂಳಾರದು ಹಂಗೆ ತಾನೇ, ದುಂಬಿ ಬಡಿದ್ರೆ ಸರಿ ಕೊಡಿ, ನಾನು ಮಾಡ್ಕತೀನಂತೆ. ಅಲ್ಲ ಕಣತ್ತೆ, ನಿಮ್ ಬುಸಿ ಕೆಲಸ ಇದ್ದಾವೆ ಇನ್ನುವೆ. ನಾನು ದುಂಬಡ್ಬಿಟ್ಟು ಮನೆ ಹೊಡ್ಕೊ ಬಂದ್ಬಿಡ್ತೀನಿ. ನೀವಾರು ನೀರು ಇಳ್ಕೊ ಹೋಗಿ, ನೀರು ಇಳ್ಕೊಂಡು ಹಲ್ಸ್ ಕಾಯಿನೆಲ್ಲ ತಕ ಬನ್ನಿ. ಏ, ನೀರನ್ನ ಬಂದು ಇಕ್ಕತೀನಂತೆ. ಈಗ ಹೋಯ್ತೀನಿ, ನೀನು ಮೊದಲು ನೀರು ಇಕ್ಕೊಬಿಡು. ನೀರು ಇಕ್ಕೊಂಡು ಕುತ್ಕೋ, ಒಮ್ಮೆ ಬೆನ್ನು ತಿಕ್ಬಿಟ್ಟು ಹೋಯ್ತೀನಿ. ಇಲ್ಲ ಕತ್ ಹೋಗಿ, ನಾನು ನೆನ್ನೆ ನೀರು ಇಳ್ಕೊಂಡಿದ್ದೆ ಕತೆ, ಬೆನ್ ತಿಕ್ಕಿಸ್ಕೊಂಡಿನಿ. ನಾನು ಈಗ ನಾನು ಇಕ್ಕೊಳಕಿಲ್ಲ, ಮೊದಲು ನೀನು ಇಕ್ಕೋ. ನಾಗರಾಜರಿಗೆ ಹೋದ ಹೇಳುದ್ನಾ? ಇಲ್ಲ, ಏನು ಹೇಳಿಲ್ಲ. ಸರಿ, ನಾನು ಅವರೆಕಾಯಿ ತಂದಿದ್ನಲ್ಲ, ಎಡ್ದ್ಬಿಟ್ಟು ಉನಿ ಹಾಕಿದ್ದಾನೆ, ಚಿತ್ಕವರೆ ಮಾಡ್ಕೊಂಡಿದ್ಯಾ? ಅಯ್ಯೋ, ಎಡ್ದಿ ಉನಿ ಹಾಕಿ ಅವನ ಚಿತ್ಕಿಸ್ಕಿ ಎಲ್ಲ ರೆಡಿ ಮಾಡಿರಿ ತಗೊಳ್ಳಿ. ಯಾವಾಗ ಮಾಡ್ಕೊಂಡೆ? ಅದು ನೆನ್ನೆ ಯಾಕತೆ. ಸರಿ ಸರಿ, ಮತ್ತೆ ಹಾಗೆ ನಾನು ಹೋಗೋಣ? ಸರಿ ಕತ್ ಹೋಗಿ, ನಾನು ದುಮ್ಗಿಮ್ ಬಡ್ದ್ಬಿಟ್ಟು ನೆಲಗೆಲ್ಲ ಒರೆಸ್ಬಿಟ್ಟು ಎಲ್ಲ ಮಾಡ್ಕೊತೀನಂತೆ. ನಮ್ಮ ಅತ್ತೆ ಒಂಚೂರು ಜ್ಞಾನ ಇಲ್ಲ. ಹಬ್ಬ ಉಣ್ಮೆಗಾರುವೆ ಹೊಸಿ ದುಂಬು ದುಡ್ಡು ಹೊಡ್ಕೊಡಕ್ಕಾಯ್ತದೆ, ಮಟ್ಟಕ್ಕಾಗುತ್ತದೆ. ಅಂದನೆ ಬಿಟ್ಬಿಟ್ಟು ಹೋಗಿ ಬೀದಿಲಿ ನಿಂತ್ಕೊಳ್ಳೋದು, ಹೊಲದಲ್ಲಿ ನಿಂತ್ಕೊಳ್ಳೋದು, ಹಂಗೆ ಮಾಡೋದು ಸುಮ್ಮನೆ. ಅಲ್ಲ, ಸೋಬಿ ಗಂಡ ಹೆಂಗೆ ಮಾಡ್ಕೊಟ್ಟಾನು ಕೆಲಸವ? ಎಲ್ಲ ಕೆಲಸನೂ ಮಾಡ್ಕೊಡ್ತಾನೆ. ಬೇಕು ಅಂದರೆ ಪಾತ್ರೆ ತೊಳ್ಕೊಡ್ತಾನೆ, ಅಡುಗೆ ಮಾಡ್ಕೊಡ್ತಾನೆ, ಎಲ್ಲ ಕೆಲಸನೂ ಮಾಡ್ಕೊಡ್ತಾನೆ. ನಮ್ಮ ಅತ್ತೆ ಬಂದದೆ ಬರಬಾರ್ದು.
ಇವ್ರದ್ದೇನು ಇದ್ದಿದ್ದೆ ಹಬ್ಬ ಅನ್ನಂಗಿಲ್ಲ, ಹರಿದಿನ ಅನ್ನಂಗಿಲ್ಲ, ವರ್ಷ ಒಂಬತ್ತು ಕಾಲ ಅನ್ನಂಗಿಲ್ಲ, ಇವ್ರದ್ದು ಇದ್ದಿದ್ದೆ ಕತೆ. ಈಗ ಹುಸಿ ನೆಲ ಒರ್ಸ್ಕೊ ಬಂದ್ಬಿಡ್ತೀನಿ. ನೀರು ಇಕ್ಕಬೇಕು ಇನ್ನುವೇ ಅತ್ತೆ ಕೈಲಿ, ಇನ್ನುವೇ ತಾಳದಕ್ಕೆ ಕಾಯಿ ಕಸಿ ಎಲ್ಲ ತರಿಸ್ಬೇಕು. ಹೋಯ್ತೀನಿ ತಾಳು. ಅಲ್ಲ, ಏನ್ ಗವ್ವ ಅಂತ ಕೂತದೆ ಟೇಬಲ್ ಅಡಿಲಿ? ಬ್ಯಾಟ್ರಿ ತಂದು ಒರ್ಸ್ಕೋಬೇಕಾಯ್ತು. ಬೇಡ ಬಿಡತಾಗೆ, ಕೈಲೇ ಒರ್ಸ್ಕೊಂಡೈತೀನಿ. ಬ್ಯಾಟ್ರಿ ಹಾಳಾದು ಎಲ್ಲಿ ಬಿದ್ದಿದ್ದದು ಅದು ಗೊತ್ತಿಲ್ಲ. ಈಗ ಕಸ ಎಲ್ಲ ಗುಡ್ಸಿನಿ, ದುಂಬು ಧೂಳೆಲ್ಲ ಹೊಡೆದ್ಬಿಟ್ಟು ಕಿಟಕಿ ಕಿಟಕಿ ಎಲ್ಲ ಒರ್ಸಿನಿ. ನೆಲ ಒರ್ಸ್ಕೊ ಹೊಂಟೋದ್ರೆ ಕೆಲಸ ಮುಗಿತದೆ. ನೀರು ಇಕ್ಕೊಬಿಡ್ತೀನಿ. ನೀರು ಇಕ್ಕೊಬಿಟ್ರೆ ಅತ್ತೆ ಹೋಗಿ ಏನಾರು ಇದು ಹಳಸಿನಕಾಯಿ, ಬಾಳೆಕಾಯಿ ಅದನ್ನೆಲ್ಲ ತರೋ ಗಂಟ ಸರಿ ಆಯ್ತದೆ. ಆಮೇಲೆ ಅತ್ತೆ ಬರೋ ಗಂಟ ಅಡುಗೆ ಮನೇಲೆಲ್ಲನೂ ಈ ಕುಯ್ಕತ್ತಾ ಇರ್ತೀನಿ, ತರಗಿರ್ಕರಿ ಎಲ್ಲನೂ. ಆಮೇಲೆ ಅವರೆಕಾಯಿ ಹುಸಿ ಅವನು ಸೇಡ್ಕತ್ತಾ ಇರ್ತೀನಿ ತಾಳದಕ್ಕೆ. ಆದ್ರೂ ಇನ್ನೊಂದ್ಸತಿ ತರಿಸ್ತೀನಿ. ಅವರೆಕಾಯಿ ಸಾಕಾಯ್ತಿಲ್ಲ, ಒಂದು ಏಡಿದ್ರೆ ಸಾಕಾಯ್ತಿಲ್ಲ, ಇನ್ನೊಂದೆರಡು ತರಿಸ್ತೀನಿ. ನೋಡಿ ನನ್ನ ಕಷ್ಟವ, ಮಂಚದಡಿಲಿ ನಾನು ನುಗ್ಗಕ್ಕಾಯ್ತಿಲ್ಲ, ಅಲ್ಲಿ ಉಜ್ಜಿತಾನೆ ಇರೋಕ್ಕೂ ಆಯ್ತಿಲ್ಲ. ಉಜ್ಜಿ ಉಜ್ಜಿ ಸಾಕಾಯ್ತು, ನಡ ಹಿಡ್ಕೊಂಡಂಗೆ ಆಗ್ಬಿಟ್ಟದೆ. ನಮ್ಮ ಅತ್ತೆ ನಾನು ಎಷ್ಟೇ ಮಾಡಿದ್ರು ಮಾಡಿಲ್ಲ ಮಾಡಿಲ್ಲ ಅಂತ ಬೈತದೆ. ನಾನು ನಮ್ಮ ಅತ್ತೆ ಬೈದ್ಬಿಡ್ತದೆ, ತಾಳು ಬಟ್ಟೆ ಹೊಕ್ಕ ಬಂದ್ಬಿಡೋದು ಅಂದ್ಬಿಟ್ಟು ನಾನು ಹೊಂಟೋದ್ರೆ ಹಾಳದ್ದು ಮಳೆ ಬಂದ್ಬಿಟ್ಟು ಇನ್ನೂ ಬಯಸ್ತು, ಅಷ್ಟು ಬಟ್ಟೆ ಗುಡ್ಡೆ ಹಾಕೊಂಡು ಏನು ಮಾಡಿದೆ ಅಂತ. ಅವು ಏನು ಮುಗ್ಲು ಬಂದು ಕೂತವೆ, ಅವನ ಅದ್ರ ಗಮ್ಮತ್ತದಲ್ಲ ಬಟ್ಟೆ ಸಂಪು, ಅದನ್ನ ಹಾಕೊಂಡು ಅಜ್ಜಿ ಅಜ್ಜಿ ಒಂದ್ಸರಿ ಇನ್ನೊಂದ್ಸರಿ ಒಗ್ದಾಕ್ಬೇಕು. ಎರಡೆರಡು ಕೆಲಸ ಅಲ್ಲೇ ಗುಡ್ಡೆ ಹಾಕಿರ್ತೀನಿ. ಹಬ್ಬ ಆಗ್ಬಿಡ್ಲಿ ಒಂದ್ಸರಿ, ಎಲ್ಲನೂ ಸೇರಿಸಿ ಹಬ್ಬದವೆಲ್ಲ ಇರ್ತವೆ, ನೀರು ಇಕ್ಕೊಂಡಿದ್ದವು ಎಲ್ಲ ತಕೋಗಿ ತುಂಬ್ಕೊಂಡು ಇದು ಮಾಡಕ್ಕೆ ಒಗ್ದಾಕ್ತೀನಿ. ಇನ್ನೇನು ಮಾಡೋಕ್ಕಾಯ್ತಿಲ್ಲ, ಇನ್ನೇನು ಮಾಡೋಕ್ಕಾಗೋದು, ಆಗದ ಆಗೋಗದೆ. ನಂದು ಅಷ್ಟೇ, ಈ ಬಕೆಟ್ ಒಂದು ಎತ್ಬಿಟ್ಟು ಅಲ್ಲೂ ಸಿಗೋಸ್ಬಿಟ್ರೆ ನನ್ನ ಕೆಲಸ ಎಲ್ಲ ಮುಗ್ದೋಯ್ತು. ಹ್ಞೂ, ನೀರು ಇಕ್ಕೊಬಿಟ್ರೆ ನನ್ನ ಕೆಲಸ ಮುಗೀತದೆ. ತಾಳಿ ಜಲ್ದಿ ಜಲ್ದಿ ಹೋಗಿ ಮಾಡ್ಬಿಡ್ತೀನಿ. ಹಬ್ಬಕ್ಕೆ ಹುಸಿ ಕೆಲಸ ಇದ್ದಿದೆ ನನಗೆ. ನಾನು ಹೆಂಗೆ ಶಿಸ್ತಾಗಿ ಮಾಡ್ತೀನಿ ಕೆಲಸ ಅಚ್ಚುಕಟ್ಟಾಗಿ, ಹಂಗೆ ನೀವು ಹಂಗೆ ಮಾಡಿರಾ? ಮಾಡ್ತಿದ್ದೀರಿ ಬಿಡಿ, ನಾವೇನು ನಮ್ಗಿಂತ ಚೆನ್ನಾಗೇ ಮಾಡ್ತಿದ್ದೀರಿ. ಮೊದ್ಲು ಹಂಗೆ ಹೇಳ್ಬೇಕು, ನೀರು ಕಾಯ್ಸೋ ಬತ್ತಲ್ಲ, ಇಲ್ಲಿ ಬೇರೆ ಕಾಯ್ಕ ಕುತ್ಕೋಬೇಕು. ಅದೇ ವಡೆ ಬರ ಅಂದರು. ಹೇಳ್ತೀನಿ, ಎತ್ತಾಕಿದ್ರೆ ಎತ್ತಾಕ್ಲಿ, ಎತ್ತಾಕ್ಲಿಲ್ಲ ಅಂದ್ರೆ ನಾನೇ ಎತ್ತಾಕ್ತೀನಿ. ಅಲ್ಲ, ನಾಗರಾಜನಿಗೆ ಬೇರೆ ಜ್ಞಾನ ಬೇಡವಾ? ಆಮೇಲೆ ತಾಳಮ್ಮ ಊರಿಂದ ಬಂದಾಕ್ಬಿಡ್ತೀನಿ, ಎತ್ತಾಕ್ತೀನಿ ಅಂತ ಅಂದವನು ಬಂದ್ಬಿಟ್ಟು ಜ್ಞಾನ ಇಲ್ಲ ಅವನಿಗೆ. ಮೊದಲು ಎತ್ತಾಕ್ಬೇಕು ಇಲ್ಲ, ಇಲ್ಲಿ ಬೇರೆ ಕಾಯ್ಕ ಕುತ್ಕೋಬೇಕು, ಅದು ಬೇರೆ ಒಂದು ಕೆಲಸ ತಾಗಿ. ಮನೇಲಿ ಇಬ್ಬಿಬ್ರು ಗಂಡಸರು ಮಡಿಕೊಂಡು ಯಾವ ಹಣೆ ಬರ ನಮಗೆ. ಅತ್ತೆ ಬನ್ನಿ, ಹೊತ್ತಾಯ್ತದೆ ಅಡಿಗೆ ಮಾಡಕ್ಕೆ. ಬನ್ನಿ ಪಟ ಪಟ್ನೆ ಎಲ್ಲ ತಕ ಬನ್ನಿ, ಕಾಳು ಕಡ್ಡಿಗಳನ್ನೆಲ್ಲನೂ. ಇಲ್ಲೇನ್ ಮಾಡ್ತಾ ಕೂತಿದ್ದೀರಿ? ಏನಾದ್ರು ನೀರು ಆಯ್ತು. ಮನೆ ಒರೆಸಿ, ದುಂಬು ಹೊಡ್ದಿ, ಧೂಳು ಹೊಡ್ದಿ, ಮನೆ ಒರೆಸಿ, ಕಿಟಕಿ ಪಟ್ಕಿ ಎಲ್ಲ ಒರೆಸಿ ಆಯ್ತು ಎಲ್ಲವ. ಬನ್ನಿ, ಬಟ್ಟೆ ತಕ ಬಂದು ಮಡ್ಗೀವ್ನಿ.
ನೀವು ಹೋಗಿ ತಂದ್ಬಿಟ್ರೆ ನಾನು ಹೋಗಿ ನೀರು ಇಕ್ಕೊಬಿಟ್ಟು ಅಡುಗೆಗೆಲ್ಲ ರೆಡಿ ಮಾಡ್ಕೊತಾ ಇರ್ತೀನಿ. ನಾನು ನೀರು ಇಕ್ಕೊ ಬರೋ ಗಂಟೆ ನಾನು ತಂದ್ಬಿಡಿ. ಈಗ ಹೇಳ್ದೆ ನಾನು ಅವತ್ತೆ ಹೋಗಿ ಹಬ್ಬ ನಾಳೆ ನನಗೆ ತಕ ಬನ್ನಿ ಅಂತ ನೀವು ಕೇಳಲಿಲ್ಲ. ಈಗ ತಕ ಬರ್ದಾನೆ ಇನ್ನೂ ಹಂಗೆ ಕೂತಿದ್ದೀರಿ, ಇನ್ಯಾವಾಗ ತಂದಿರಿ?
ಅಯ್ಯೋ, ನಾನು ನಿನ್ನೆ ಕಾಯ್ಕ ಕೂತಿದ್ದೆ ತಕೋ. ಅದೇ ಇಲ್ಲಿ ಒಲೆ ಹುರಿ ಹಾಕಿದ್ವಲ್ಲ, ಅದಕ್ಕೆ ಸರಿ ಹುಷಾರಾಗಿ ನೋಡ್ಕೊ ಬರ್ತೀನಿ.
ಹ್ಞೂ ಸರಿ ಕತ್ತು ಹೋಗಿ. ಹಂಗೆ ಗೆಣಸುಗಳು, ಆಮೇಲೆ ಇದು ಅವರೆಕಾಯಿ, ಆಮೇಲೆ ಚಪ್ರದ ಅವರೆಕಾಯಿ, ಬಾಳೆಕಾಯಿ.
ಅಲ್ಲ, ಅವರೆಕಾಯಿ ಬೇಕಾ? ಮನೇಲಿ ಇದ್ವಲ್ಲ.
ಅಯ್ಯೋ ಹೊಸಿಯ ಚಿತ್ಕವ್ರೆ ಮಾಡ್ಬಿಟ್ಟಿನಿ. ಇನ್ನೊಸಿಯ ಸಾರ್ಗೆ ಸಾಕಾಗಿಲ್ಲ ಅವು. ತಕ ಬನ್ನಿ, ಅದಕ್ಕೆ ಹೊಲ್ದಲ್ಲಿ ಕಿತ್ಕೊಬರಕೇನು. ಸಾರ್ಗೆ ಚಿತ್ಕವ್ರೆ ಆಯ್ತು. ಆಮೇಲೆ ತಾಳ್ದ ಮಾಡಕ್ಕೆ ಅವರೆಕಾಳು ಮುಂದಾಗಿದ್ರೆ ಚಂದ ಕತೆ ತಕ ಬನ್ನಿ. ಹಸಿ ಅವರೆಕಾಳು ಹಂಗೆ ಹಸಿ ತೊಗ್ಗಿಗ್ರಕಾಳು ತಕ ಬನ್ನಿ ಅವನುವೇ.
ಹ್ಞೂ ನೋಡ್ತೀನಿ, ಆ ತೊಗಿರ್ ಕಾಳ್ಗ ಹುಟ್ಟಿದ್ರೆ ಅವನು ತಕೊಬತ್ತೀನಿ ತಕೋ.
ಹ್ಞೂ ಸರಿ, ಪಟ ಪಟ್ನ ತಂದ್ಬಿಡಿ, ಮತ್ತೆ ಗೊತ್ತಾಯ್ತದೆ. ಅತ್ತೆ ಈಗ ನೀರು ಕಾದಿದಾವ ಇಲ್ವೋ?
ಹ್ಞೂ ಹೊಸಿ ಚೆನ್ನಾಗಿ ಕಾದಿದವ, ಗಣ ಗಣ ಕಾಯ್ದವೆ ಕತೆ. ಹುಯ್ಕೋ, ಹುಯ್ಕೊಂಡು ನಮಗೂ ಸೂರಿ ಹಾಕ್ಬಿಡು. ನಾನು ನಾಗರಾಜ ಇನ್ನುವೇ ಅವನು ಎಲ್ಲ ಹುಯ್ಕೋಬೇಕು. ಆಮೇಲೆ ಎಷ್ಟು ಬೇಕಷ್ಟು ಹುಯ್ಕೊಂಡು ಹುರಿ ಹಾಕ್ಬಿಡು. ಹುಷಾರಾಗಿ ನೋಡ್ಕೋ ಬರ್ತೀವಿ. ಏನಾರುವೆ ಕೊಟ್ಟಿದ್ರೆ ಆಗೋದು, ಬ್ಯಾಗಿಗೋ ಇಲ್ಲ ಮಂಕಿಂಕ್ರಿ ಏನಾರುವೆ.
ಮಂಕ್ರೆ ಅಲ್ಲೇ ಮಡ್ಗೀನಿ, ಜಗ್ಲಿ ಮೇಲೆ ಮಡ್ಗೀನಿ, ಹಂಗೆ ಹೋಗೋದು ಕಿತ್ಕೋಗಿ.
ಅಲ್ಲ, ನಿಂಗೇನು ಜ್ಞಾನ ಬೇಡವಾ? ತಗೋಗಿ ಆಚೆ ಆಚೆ ಗುಡ್ಡೆ ಹಾಕ್ತಿದ್ಯಲ್ಲ, ಏನು ಅಕ್ಕಪಕ್ಕದಲ್ಲಿ ನೆಟ್ಕಿರ ಹಿಂಗ್ಸಿದಾರ ಕಳ್ಮುಂಡರು ಎಲ್ಲವ ಎತ್ಕಿತ್ಕೊಬಿಟ್ಟರು.
ಈಗ ತಾನೇ ಮಾಡ್ಬಿಟ್ಟು ಬಂದಿದ್ದು ಕತ್ತೋಗಿ ನೋಡಿ. ಟವಲೆ ತಕ ಮಡಿಕೊಂಡಿವ್ನಿ, ಇನ್ನೇನಿಲ್ಲ. ನೀರು ಇಕ್ಕೊಬಿಟ್ಟು ಅಡುಗೆ ಮಾಡಕ್ ಹೊಂಟೈತೀನಿ. ಅಲ್ಲಿ ಗಂಟೆ ಅತ್ತೆಯವರು ಸಾಮ್ಗೆ ಮನೆಲ್ಲ ತಕ ಬಂದ್ರೆ ಸರಿ ಆಯ್ತದೆ. ಮಾರಾಯನು ಬಂದಿದ್ರೆ ನಾನು ಆದ್ಮೇಲೆ ಉಯ್ಕೊಬಿಟ್ಟಿದ್ದೆ. ಇನ್ನು ನಾಗರಾಜನ ಅತ್ತೆನ ಆಮೇಲೆ ಉಯ್ಕೊಳ್ಳೋರು. ಹೇಳಿದ ಮಾತು ಕೇಳಕ್ಕಿಲ್ಲ, ಕಥೆನೂ ಕೇಳಕ್ಕಿಲ್ಲ. ಏನಾರು ಮಾಡ್ಕೊಳ್ಳಿ, ನನಗೇನು. ನಾನು ನೀರು ಇಟ್ಕೊಂಡು ಹೋಗಿ ಅಡುಗೆ ಮಾಡ್ಬೇಕಲ್ಲ, ಅವ್ರ ಬಗ್ಗೆ ಎಲ್ಲ ತಲೆ ಕೆಡ್ಸ್ತಾ ಕೂತ್ಕೊಂಡ್ರೆ ಆಯ್ಕಿಲ್ಲ. ಮಾರ ಎಷ್ಟು ಹೇಳಿದ್ರು ಅಷ್ಟೇ, ಹೇಳಿದ ಮಾತು ಕೇಳಕ್ಕಿಲ್ಲ, ಕತೆ ಕೇಳಕ್ಕಿಲ್ಲ. ತಾಳು ಅವ್ನಿಗೊಂದು ಫೋನ್ ಮಾಡ್ಬಿಡ್ತೀನಿ, ನೀರು ಇಟ್ಕೊಂಡಾಯ್ತು ಬಾ ಅಂತೀನಿ. ಅವ್ನು ಬರೋದು ಹೆಂಗೆ ಗೊತ್ತಾಯ್ತದೆ. ನೀರು ಇಟ್ಕೊಳ್ಳೋ ಗಂಟ ಅವ್ರು ಬರ್ಲಿ.
ನೀ ನನ್ನ ಗೆಲ್ಲಲಾರೆ ತಿಳಿದು ತಿಳಿದು ಛಲವೇತಕ್ಕೆ, ಎಲ್ಲರೆದುರು ಮಾನ ಹೋಗಿ ಕೊನೆಗೆ ಮನೆಗೆ ಓಡುವೆ, ನನ್ನಂತ ಗಂಡಿಂದ ಸೋಲೋಕೆ ಆಸೆಯ ನಿನಗೆ.
ಸರಿಯಾಗಿರೋ ಹಾಡ್ನೆ ಹಾಕ ಕೂತ್ಕ ಕೂತವನೆ ಸರಿಯಾಗದೆ. ಅಲ್ಲ, ಫೋನ್ ಎತ್ತನೆ, ಎಲ್ಲಿಗೆ ಹೋಗಿದಾನು?
ಹಲೋ, ಏನಮ್ಮಿ?
ಅಲ್ಲ, ಏನ್ ಮಾಡ್ತಾ ಇದ್ದಿ?
ಏ ಸರ್ ಬತ್ತೆ ಅಂತ ಆಳು.
ಅಲ್ಲ, ನೀರು ಇಟ್ಕೊಂಡು ಹೊಸಿ ಬತ್ತಾಯ್ತಾ? ಪಟ ಪಟನೆ ಬಾ, ಎಲ್ಲ ನೀರು ಇಟ್ಕೊಂಡಾಯ್ತು. ನೀನು ಒಬ್ಬ ಹುಯ್ಕೋಬೇಕು ಕತೆ. ಇನ್ನು ಏನ್ ಮಾಡ್ತಾ ನಿಂತಿದ್ದಿ?
ಏ, ನಾನು ಈಗಲೇ ಬರಕಿಲ್ಲ ತಕೋ, ಹೊಸ ಎಲ್ಲ ತೊಳಿಬೇಕು.
ಹೊಸ ತೊಳಿಬೇಕು, ಆಮೇಲೆ ಹೊಸ ತೊಳಿವಂತೆ. ಬಂದ್ ಮೊದಲು ನೀರು ಇಕ್ಕೋ.
ಕಲ್ಸ್ ಗಿಲ್ಸ್ಬಿಟ್ಟು ಮೊದಲು ಹೊಸ ತೊಳೆದು ಬರ್ತೀನಿ ಹೋಗು. ಏನು ನೆಮ್ಮದಿ ಕೊಡಕ್ಕಿಲ್ಲ ನೆಮ್ಮದಿಯ. ಯಾರಾದ್ರೂ ಮೊದಲು ನಿನ್ ಫೋನ್ ಕಿತ್ಕ ಎಸಿತಿಂತ ಆಳು. ಸಂಜೆ ಗಂಟೆ ಫೋನ್ ಮಾಡಿ ಫೋನ್ ಮಾಡಿ ತಾಯಿ ತಿಂತಾವೆ.
ಕಣ್ಕತ್ ಮಡ್ಗು. ಏನೋ ಕರ್ದ್ರೇನು ಮೊಲಗ್ರ ಬಂದವನ ಗಾಡುವೆ. ಅಲ್ಲ, ಇದು ಯಾಕೆ ಹಿಂಗಾಡನು? ದುರ್ದ ನನ್ನ ಮಗ ಹಬ್ಬದ ದಿನ ಸರಿಯಾಗಿ ಬರ್ತದೆ, ಬೈಕ್ ಮಾತ್ರವ. ಕರೆದ್ರೆ ನೀರು ಕಳ್ಳಿ ಅಂತ ಹೆಂಗಾಡನು? ನನಗೆ ಏನೇನೋ ಮಾತಾಡ್ತಾನೆ ಗಪ್ಪ ನಮ್ಮ ಮಗ. ಹುಯ್ಕೊಂಡು ಹುಯ್ಕೊಳ್ಳಿ, ಹುಯ್ಕೊಳ್ದವ್ರು ಇರ್ಲಿ ತಕೋ, ನನಗೇನು. ಅತ್ತೆ ಬಂದು ಉಗಿತದಲ್ಲ, ಆಗ ಉಗಿಸ್ಕೊಂಡು ನಿಂತ್ಕೊಳ್ಳಿ. ನಾನೆಲ್ಲ ಬೈತಾರಲ್ಲ ತಾಳು. ಆ ಅತ್ತೆ ಬರೋ ಗಂಟೆ ನೀರು ಇಟ್ಕೊಳ್ಳೋದ ಅಂದ್ರೆ ಹೇಳಿದ ಮಾತು ಕೇಳಕ್ಕಿಲ್ಲ, ಕತೆನೂ ಕೇಳಕ್ಕಿಲ್ಲ. ಇಷ್ಟೊತ್ತು ಗಂಟೆನೂ ಕತೆ ಮೇಯ್ತಿದ್ರ ಹಸು ತೊಳಿದನೆಯ. ಇಷ್ಟೊತ್ತಾದ್ರೂ ನಾಗರಾಜ ಬರ್ನೇ ಇಲ್ವಲ್ಲ, ಎತ್ತ ಕೊಟ್ಟದ? ಅಲ್ಲ, ಇನ್ನೆಷ್ಟೊತ್ತು ನಾವು ಅಡ್ಗೆ ಎಲ್ಲ ಮಾಡೋದು? ಕಾಯ್ಕೆ ಕುತ್ಕೊಂಡು ನಮಗೂ ಸಾಕಾಗೋಯ್ತದಾಗಿ. ಇಂಥ ಗಂಡಸ್ರನ್ನೆಲ್ಲ ನಂಬ್ಕೊಂಡು ನೋಡದ, ಯಾರಲ್ಲಿ ಇಬ್ರಲ್ಲಿ ಯಾರು ಒಬ್ರು ಬಂದ್ರೆ ಕರ್ಕೋಗಾಯ್ತದೆ. ನಾನು ಹೋಗ್ಬೋದಾಗಿತ್ತು, ಮಾರ್ಗಿರ್ಕೆಲ್ಲ ಹತ್ತಕ್ಕಾಗದ ನಂಗೆ. ಇದ್ ಕೀಳಕ್ಕೆ ತಾಳು. ಅದ್ ಬೇರೆ ಸಣ್ಣ ಮರ ಆಗಿದ್ರೆ ಹೆಂಗೋ ಕಿತ್ಕೋಬೋದಾಗಿತ್ತು. ಜಲ್ಲೆ ಗಿಲ್ಲೆ ಎತ್ಕೊಂಡು. ದೊಡ್ಡ ಮರ ಬೇರೆ ಹತ್ತಿಸ್ಬಿಟ್ಟು ಕಿಳಿಸ್ಬೇಕು. ಇವ್ ನೋಡಿದ್ರೆ ಇನ್ನೂ ಬಂದೇ ಇಲ್ಲ ಪುಣ್ಯಾತ್ರು. ಅದೇನಂಗ್ ಹೊಟ್ಟೆ ಉರ್ಸರ ಕಣೆ, ಹಂಗ ಹಿಂಗೆ ಹೊಟ್ಟೆ ಉರ್ಸಕ್ಕಿಲ್ಲ. ನಮ್ಮ ಮನೆಯವ್ರಂತೂ ಹಂಗ ಹಿಂಗೆ ಹೊಟ್ಟೆ ಉರ್ಸಕ್ಕಿಲ್ಲ, ಭಾರಿ ಹೊಟ್ಟೆ ಉರ್ಸ್ತಾರೆ.
ಅಮ್ಮ ಏನು?
ಲೇ ಕಣಿ ಕೇಳು ಕಣಿಯ, ಬೈಲಿ ಪಟ ಪಟ್ನೆ ಹೋಗಿ ಇವ್ ತರದ ಏನ್ ತಾಳ್ದ ಮಾಡೋದ್ ಬೇಡವಾ? ಏನು ತಂದೆ ಇಲ್ಲ ನಾವು, ಅವರೆಕಾಯಿ ಗಿರಕಾಯಿ ಎಲ್ಲ ಕುಯ್ಕೊಂಡು ಹಳಸುನ್ಕಾಯಿ ತರಬೇಕು. ಬೈಲಿ ಹೋಗಿ ತಕ ಬರಕಾಯ್ತದೆ. ಅಲ್ಲ ಆಗ್ಲಿಂದ ಹಟ್ಟಿಲಿದ್ರೆ ಎಲ್ಲಾನು ಒಂದೊಂದಾಗಿ ತಕೊಂಡು ಎಲ್ಲಾನು ಹೊಂದಿಸ್ಕೋಬೋದಾಗಿತ್ತು. ಊರ್ ಬೇರೆ ಹೊಂಟೋದ್ವಲ್ಲ, ಅದಕ್ಕೆ ಯಾಕತ್ತೆ ಬೈಲಿ ಪಟ ಪಟ್ನೆ ಹೋಗಿದ್ ಬರಕಾಯ್ತದೆ. ಎಲ್ ಮಡಗಿದಿ? ಅದೇ ಗುದ್ಲಿನುವೆ ಮಚ್ಚು ಕುಡುಗ್ಲು ತಕಬ ಹೋಗು.
ಇಲ್ಲ ಇದ್ವ ನಮ್ಮ ಕೊಟ್ಕತ ಸಿಗಿಸಿತಲ್ಲ.
ಸರಿ ಹೋಗಿ ಎತ್ಕಬ ಹೋಗು. ಕೊಟ್ಕಿಟ್ಕೆಲ್ಲ ಸಿಗಿಸ್ಬೇಡಿ, ಇಲ್ಲಿ ಸರಿ ಇಲ್ಲ ಎಲ್ಲ ಎತ್ಕಿತ್ಕೊಬಿಡ್ತಾರೆ ಅಂತಂದ್ರೆ ಒಂದು ಕೇಳಕ್ಕಿಲ್ಲ ಹೇಳಿದ ಮಾತ. ನನಗೇನು ಎಲ್ಲಾನು ಹಾಳು ಮಾಡ್ಕೊಳ್ಳಿ ಹೊಸ್ದಾಗ್ ತರ್ಲಿ ತಕೋ ಗೊತ್ತಾಯ್ತದೆ. ಹೇಳಿದ್ರು ಬಡ್ಕೊಂಡ್ರು ಇವ್ರು ಹಿಂಗೆ ಯಾಕತ್ತೆ. ಹಬ್ಬದ ದಿನಾರು ನೆಮ್ಮದಿ ಕೊಟ್ಟಾರ, ಎಲ್ಲಾನು ಹೊಂದಿಸ್ಕೊಂಡು ಮಾಡೋದಂದ್ರೆ ಏನೂ ಇಲ್ಲ.
ಅಮ್ಮ ನಡಿಯಮ್ಮ, ಹೋಗಕ್ಕಾಯ್ತದೆ, ಸಾಕಲ್ವ ಇವಯ್ಯ?
ಹ್ಞೂ ಸಾಕು ಕತ್ ಬೈಲಿ ಕೊಡಿಲಿ ಕುಡುಗ್ಲು ಮಚ್ಚನುವೆ ಬುಟ್ಟಿ ಒಳಗೆ ಹಾಕತ್ತೀನಂತೆ ಕೊಡಿಲಿ.
ಏ ಬೇಡಕತ್ ನಡಿ, ನಾನು ಹಿಡ್ಕೊಬತ್ತೀನಿ.
ಹ್ಞೂ ಸರಿ ಕತ್ ಬಾ. ಲೋ ನಾಗರಾಜ ಕೊಡಿಲಿ, ಕುಡುಗ್ಲು ಮಚ್ಚನುವೆ ಬುಟ್ಟಿಗೆ ಹಾಕತ್ತೀನಿ ಕೊಡಿಲಿ ತಗಿ. ನೋಡ್ಲಾ ನೋಡು, ಮಣ್ಣಿಂದ ಗೋಡೆ ಹೆಂಗ್ ಹಾಕಕೂತಿದಾರು. ನೀವು ನೋಡ್ರೆ ಒಂದ್ ಬೇಲಿ ಹಾಕಕ್ಕೂ ಸಾಯ್ತಿದ್ರಿ. ಚೆನ್ನಾಗಿ ಅಚ್ಚುಕಟ್ಟಾಗಿ ಒಂದ್ ಬೇಲಿ ಹಾಕೊಂಡು ಬೇಲ್ಗಿಲಿ ಹಾಕೊಂಡು ಬಿಗಿ ಬಂದಷ್ಟು ಮಾಡ್ಕೊಳ್ಳೋದ ಅಂದಿರ. ಏನೂ ಇಲ್ಲ, ಎಲ್ಲನೂ ನಾವೇ ಹೇಳಿ ಹೇಳಿ ಸಾಯ್ಬೇಕು ತಕೋ.
ಓ ಸರಿ ಕತ್ ಬಮ್ಮ, ಸರಿ ಬಾ.
ಇದೊಂದು ಮಾತ್ರ ಅಂತಿದ್ರಿ ಸರಿ ಬಾ ಸರಿ ಬಾ ಅನ್ನೋದ, ಇನ್ನು ಏನ್ ಕಲ್ತಿದ್ದೀರಿ?
ಸುಮ್ಮನೆ ನೀನ್ ಬೇರೆ ಯಾಕೆ ಬರಕ್ ಹೋದೆ? ನಾವೇ ಆಡ್ಸುನ್ ಕೈತನ ಕುಯ್ಕೊ ಬಂದಿತ್ತಿಲ್ವಾ?
ಇಲ್ಲ ಬಲ ಒಂತಂದ್ರೆ ನೀವು ಒಂತರಕ್ಕಿಲ್ಲ, ಒಂತಂದ್ರೆ 12 ಮಾರ್ಕ್ ಬತ್ತಿದ್ದೀರಿ.
ಅಮ್ಮ ಅವರೇ ಕೈಯ ಈ ಕುಕ್ಕೆಗೆ ಹಾಕಳದ?
ಓ ಬ್ಯಾಡಕಲ್ಲ, ಅಲ್ಲೊಂದು ಕವರ್ ಸಿಕ್ಸಿದೆ ನೋಡವತ್ತು. ಅಲ್ಲಿ ಹೊಲದಲ್ಲಿ ಇದ್ದದಲ್ಲ ಹೊಸ ಕಟ್ಟಕತ್ತೀವಲ್ಲ ಕಂಬ, ಅಲ್ಲಿ ಒಂದಿತ್ತು ಸಿಕ್ಸಿದೆ ಒಂದು ಕವರ, ಅದು ತಕೋಬೇಕು, ಅಲ್ಲಿಗೆ ತುಂಬ್ಕೊಳಕಾಯ್ತದೆ. ಇಲ್ಲಿಗೆ ಏನ್ ಮಿಕ್ತಾವ ತುಂಬ್ಕೊಳ್ಳುವ.
ಹ್ಞೂ ಸರಿ ತಾಳು, ತತ್ತೀನಿ ಕುಯ್ತೇರು.
ಆಮೇಲೆ ಅದಕ್ಕೆ ಒಂದು ಅಷ್ಟೊತ್ತು ಮಾಡೋದು ಬೇಡ.
ಇಲ್ಲ ಬಿಡು, ಇಲ್ಲ ಕತೆ.
ಎಲ್ಲವ ಚೀಕು ಚೀಕು ಪಾಕಿ ಅವತ್ತು ಕುಯ್ಕೊಂಡಾಗ ಸರಿಯಾಗಿದ್ದು ಊರಾಕ್ಬಿಟ್ರಲ್ಲ. ತಡೋಸಿ ಮುಂದಕ್ಕೆ ಹೋಗಿ ನೋಡ್ತೀನಿ. ಒಂದಿಷ್ಟು ಅವ್ರೆಕಾಯಿ ಸಿಕ್ತಾ ಇವು ಏನಕ್ಕೆ ಎತ್ತಿದವು? ಒಂದು ತಾಳದಕ್ಕೆ ಒಂದು ಹಿಡಿನೂ ಹಾಕಿಲ್ಲ, ಕಾಯೆಲ್ಲ ಹಿಡಿದ್ರೆ ತಡೋಸಿ ಮುಂದಕ್ಕೆ ಹೋಗಿ ನೋಡ್ಕೊಬತ್ತೀನಿ. ನಾಗರಾಜ ಲೇ ಏನ ಬಡಿಯ ನೀನು? ಇವ್ನ್ಗೆ ಎಷ್ಟು ಹೇಳ್ಬೇಕೋ ಗೊತ್ತೇ ಹಾಕಿಲ್ಲ, ಎಲ್ಲೆಲ್ಲ ಹೋಯ್ತಾನೆ ಹಲ್ಲಲ್ಲಯ್ಯ. ಬಲ ಇಲ್ಲಿ.
ಸರಿ, ಇದು ಯಾಕಮ್ಮ ಕಿರ್ಚಿ ಅಕ್ಕಪಕ್ಕದಲ್ಲಿ ಏನನ್ನ ಕೆಲ ಇಲ್ಲ ಬರು.
ಏ ಹಟ್ಟಿನ ಮೊದಲೇ ಹೇಳಿದ್ರೆ ಹಟ್ಟಿನ ಅಂತ ತತ್ತಿಲ್ವಾ? ಒಂದು ಪ್ಲಾಸ್ಟಿಕ್ ಚೀಲ ಇತ್ತು ನೋಡು, ಅದ್ನಾರು ನೋಡ್ಲೆ.
ಅದು ಇಲ್ಲ ಕಣಮ್ಮ.
ಸರಿ ಜಲ್ದಿ ಅವರೆಕಾಯಿ ಕುಯ್ಕೊ ಹೋಗಕ್ಕಾಯ್ತದೆ. ಇಷ್ಟು ಸಿಕ್ಕವೆ ಜಲ್ದಿ ತಡ್ಕಿ ಪಡ್ಕಿ ಕುಯ್ಕೊ ಹೋಗಿ ಅಡಿಬೇಕು. ಇನ್ನುವೇ ಕಾಲವನ್ನೆಲ್ಲ ಕುಯ್ದಾಕ್ಬೇಕು, ಇನ್ನೂ ಹೊಸಿ ಕೆಲಸ ಇದ್ದದ.
ಹ್ಞೂ ಸರಿ ಬಿಡು.
ಇಲ್ಲ ನಾಗರಾಜ ಈಚರ್ಗ್ ಬೈಲಿ, ಇಲ್ಲಿ ಹೊಸಿ ಬಲ್ತಿರವೇ ಬೈಲಿ ತಕ್ ಬಿಡ್ಸ್ಕೊಳಕಾಯ್ತದೆ.
ನಾಗರಾಜ ಬಾ, ಸಾಕು ಕತೆ, ಸಾಕು, ಹೋಗೋದ ಗೊತ್ತಾಯ್ತದೆ. ಹಟ್ಟಿಲಿ ಇದ್ದವಂತೆ ಚಿತ್ಕವ್ರೆಲ್ಲ ಅಕ್ಕ ಮಡಿಕೊಂಡಿದ್ದಾಳಂತೆ, ಇನ್ನು ಕಾಳು ಇದ್ದವಂತೆ. ತಾಳ್ದಕ್ಕೆ ಒಸಿ ಇಲ್ಲ, ಒಸಿ ಸಾಕಾಕಿಲ್ಲ ಅಂದಿದ್ಲು ಕತೆ. ಬಾ ಸಾಕು ಇವು.
ಅಮ್ಮ ಹಂಗಂದಿದ್ರೆ ಅವೇ ಸಾಕಾಗೋಗ್ತಾನೆ, ನಾವಿನ್ ಮಿಕ್ಕವು ನಾನು ಕುಯ್ಗಿ ಕಬೋದಾಗಿತ್ತು ತಾನೆ.
ಇಲ್ಲ ಕತ್ ಬಾ, ಹಬ್ಬಕ್ಕೆ ತಾಳ್ದ ಕಸಿ ಅಂತ ಮಾಡ್ತೀವಿ, ಹೊಸಸಿ ಮಾಡಕ್ಕದ. ಅಕ್ಕಪಕ್ಕದಲ್ಲಿ ಯಾರನ್ನಾರು ಕರಿಬಾರ್ದ? ಅಕಸ್ಮಾತ್ ಅವ್ರು ಬಂದೇ ಬಿಟ್ರು ಆಗ ಏನ್ ಮಾಡೋದು? ಅಳತೆಗೆ ಮಾಡ್ಕೊಂಡು ಕೂತ್ಕೊಂಡ್ರೆ ಚಂದವಾ? ಅಲ್ಲೆಯ ಕೈ ಬಾಯಿಯ ನೆಕ್ಕೊಂಡು ಚಂದಿರಕತ್ ನಡಿ. ಏನಾರು ಹಬ್ಬಕ್ಕೆ ಉಣ್ಮೆಗೆ ಏನಾರು ತಿಂಡಿ ತ್ಯಾಗ ಮಾಡ್ಬೇಕು ಅಂದ್ರೆ ತಿಂದು ಸಾಕಾದ್ರೂ ಇನ್ನೂ ಮಿಕ್ಕಬೇಕು, ಹಂಗ್ ಮಾಡ್ಬೇಕು, ಆಗ ಚೆನ್ನಾಗಿರೋದು. ಇಲ್ಲ ಬಂದವ್ರಂಗೆ ಅಲ್ಲಿಗೂ ಕೈ ಹಾಕೋದು ಇಲ್ಲಿಗೂ ಕೈ ಹಾಕೋದು, ಹಂಗಾದ್ರೆ ಚಂದವಾ? ನಡಿ ನಡಿ. ಮಚ್ಚಲಿ ಅದನ್ನ ಗಿಡವ ಕಿತ್ತಾಕ್ಬಿಟ್ಟು ಹೊಸಾಗಿ ಬಲ್ಕಿಲ್ತಿದ್ರೆ ನೋಡಕ್ಕಾಯ್ತದೆ.
ನಾನು ಈ ಗಿಡದಲ್ಲಿ ಜಾಸ್ತಿ ಇಲ್ಲ, ಉಸಿಯವೇ ಅಂತ ನೋಡಿ, ಇಷ್ಟೇ ಸಾಕಾ?
ಇನ್ನೊಂದು ಗಿಡ ಕಿತ್ತಾಕು, ಇನ್ನೊಂದು ಗಿಡ ಕಿತ್ತಾಕ್ಬಿಟ್ಟು ಅದ್ರಲ್ಲಿ ಇರ್ತದ ನೋಡಿ ಇನ್ನೊಂದು ಗಿಡ ಆಗಿ.
ಹ್ಞೂ ಸರಿ ಕತ್ ನಡಿಯಮ್ಮ. ಇದು ಅರ್ಜೆನ್ಸು ಬೇಕಾ?
ಹ್ಞೂ ಹ್ಞೂ, ಮರ್ಗೆಣ್ಸಿಲ್ಲ ಅಂದ್ರೆ ಅದು ಬೇಕು.
ಹ್ಞೂ ಸರಿ ಕತೆ, ಎತ್ಕೊ ಮತ್ತೆ. ಏನಮ್ಮ ಇಷ್ಟು ದೊಡ್ಡ ಗಿಡ ಗಿಡ ಕೊಚ್ಚಾಕ್ಬಿಡೋಣ?
ಇಲ್ಲ ಇಲ್ಲ, ಯಾರ ಕಡೆ ಮೋಟ್ ಮಾಡೋರೆ ನೋಡು, ಮೇಲ್ ಕಿತ್ತಾಕವ್ರೆ ಅಲ್ಲಿ ಮೊದ್ಲಾಗಿ. ಇದು ಹಂಗೆ ಇರ್ಲಿ, ಅದ್ ನೋಡಿ ನಸಲಿ ಅಲ್ಲೇ ಅಗ್ದು ಬಿಟ್ಟು ಕಿತ್ಕೋ.
ಅಮ್ಮ ಸಾಕು ನೋಡಮ್ಮ, ಇನ್ನೊಂದು ಗಿಡ ಕಿರ್ತಕನೋ.
ಏ ಸಾಕು ಸಾಕತ್ ಬಿಡು, ಸಾಕತ್ತೆ. ಎಲ್ಲ ಹಾಕಿದ್ರೆ ಜಾಸ್ತಿ ಆಗೋಯ್ತವೆ, ಇನ್ನೇನ್ ಕಿತ್ಕೋಬೇಕ್ಲೆ?
ಇನ್ನು ಹಳಸಿನಕಾಯಿ, ಆಮೇಲೆ ಬಾಳೆಕಾಯಿ, ಇದು ಚಪ್ಪಲದರ ಚಟ್ಬೇಡವಮ್ಮ.
ನೋಡಿದ್ರೆ ತಕೋ, ನಾವು ಹಿತ್ತೆಲ್ಲ ಹಾಕಿದ್ದು ಯಾಕೋ ಗಿಡ ನೆಟ್ಟಿಗೆ ಬರ್ಲಿಲ್ಲ, ಎಲ್ಲ ಹಾಳಾಗೋಯ್ತು. ಯಾರ ತವರು ಇದ್ರೆ ಹೋಗಿ ಇಸ್ಕೊ ಬರೋದ, ಇಲ್ಲ ಯಾರು ಮಾಡ್ತಿದ್ರೆ 1 ಕೆಜಿ ಅಷ್ಟು ಒಂದು 10 ಕೆಜಿ ಅಷ್ಟು ತಗೊಳಕಾಯ್ತದೆ. ಸರಿ ನಡಿ, ಬಾಳೆಕಾಯಿ ಒಂದು ಬಾಳೆಗೊನೆ ಇದ್ರೆ ತರ್ಕೊಳ್ಳೋದ.
ಅಲ್ಲ ಕಣವ, ಬಾಳೆಗೊನೆ ತುಂಬಬೇಕಾ ಎಲ್ಲವ?
ಇಲ್ಲ ಕತೆ, ಎಲ್ಲ ಏನ್ ಮಾಡಕ್ಕೆ, ಯಾರು ಕೇಳಿದ್ರೆ ಕೊಟ್ಬಿಡಕಾಯ್ತದೆ ಬಿಡು. ಕಮ್ಮಲಿ ಕೇಳಿದ್ರೆ ಅವ್ರಿಗೊಂದಷ್ಟು ಕೊಟ್ಬಿಡಕಾಯ್ತದೆ, ಇನ್ ಮಿಕ್ತವ ಮಡಿಕ ಕುತ್ಕೊಳಕಾಯ್ತದೆ. ಯಾರು ತಕ್ಕಿ ಕಳವ್ರು ಬರ್ತಾರೆ ಕತೆ.
ಎಲ್ಲರೂ ಹಾಕೋರು, ಯಾರು ಬಂದರು?
ಇಲ್ಲಾಂದ್ರೆ ಬಿಡ್ಲ, ಸಿಕ್ಕಿಲ್ಲ ಯಾರು ಕೊಟ್ಬಿಡಕಾಯ್ತದೆ ನಡಿ. ಏನೋ ಒಂದ್ ಚಿಕ್ಕ ಕುಯ್ಕೋ ಒದಿಯ ಕೊನೆಲಿ.
ಬಾ ಮತ್ತೆ ಹೋಗೋದ ಗೊತ್ತಾಯ್ತದೆ. ಅಪ್ಪ ಬೇರೆ ಹಸ ತೊಳಿಬೇಕು, ಬಾ ಒಬ್ಬರ ಕೈಲಿ ತೊಳೆಕಾಕಿಲ್ಲ ಅಂತ ಕೂತದೆ, ನೀನ್ ಬೇರೆ ಇಲ್ಲಿ ನೋಡಿ ಹೊಟ್ಟೆ ಉರ್ಸ್ತಾ ಕೂತಿದ್ದಿ.
ನಾವು ನಿನ್ನ ಹೊಸ ತೊಳೆದಿಲ್ವಾ? ಇನ್ಯಾವ ಕಾಲಕ್ಕ ಹೊಸ ತೊಳೆಯೋದು?
ಸರಿ ಬಾ, ಕಿರ್ಚಿ ಬೇಡ. ಆಯ್ ಬಿಟ್ರೆ ಬರೀ ಕಿರ್ಚದೆ ನೀನು.
ಉಂಕನ ಒಳ್ಳೇದು ಹೇಳಿದ್ರೆ ಹಂಗೆ. ಇಲ್ಲ ನೋಡು, ಅಲ್ಲೇನಾದ್ರು ಕುಂಬಳಕಾಯಿ ಕಂಡವ?
ಅಲ್ಲ ಕಣಮ್ಮ, ಇಲ್ಲೇ ಎರಡು ಚೆನ್ನಾಗಿ ಕಾತ ಕೂತವೆ, ಕುಂಬಳಕಾಯಿ ಕಂಡವ ಅಂತ ಕೇಳ್ತಿದ್ಯಲ್ಲ.
ಸರಿ ತಕೋ, ಒಂದಕ್ಕೂ ಅದು ಒಂದು ಕುಂಬಳಕಾಯಿ. ಸಾಕು ಕತೆ, ತಾಳದಕ್ಕೆ ಸಾಕು.
ಅಲ್ಲ ಕಣಮ್ಮ, ಹಿಂಗೆ ಬಿಟ್ರೆ ಯಾರು ಕಿತ್ತಿತ್ಕೊ ಹೋಯ್ತಿಲ್ವಾ?
ಯಾವನ್ ಬಂದನು ಒಂದ್ ಕಾಲಕ ಬಂದ್ಬಿಡ್ಲಿ, ಒಂದ್ ಕಾಲ್ ಹಾಕ್ಬಿಡ್ತೀನಿ ಹಂಗೆ. ಒಂದ್ ಕಿತ್ಕೋ, ಇನ್ನೊಂದ ಹಣ್ಣಾಗ್ಲಿ ಹೊಸಿ ಪಾಯಸ ಕಾಯಿಸ್ಕೊಳಕಾಯ್ತದೆ ಬೇಯಿಸ್ಬಿಟ್ಟು.
ಲೇ ಹಚ್ಕಡೆ ಮುರ್ಕೋ.
ಕಣಮ್ಮ.
ಸರಿ ಮತ್ತೆ ಇನ್ನೇನು ಇನ್ನು ಬಾಳೆಕಾಯಿ ಚಪ್ಪದವ್ರ ಚುಟ್ಟು ಅಷ್ಟೇ ಅಲ್ವಾ?
ಈ ಮರ ಹತ್ಬೇಕಾ?
ಇನ್ಯಾವ ಮರ ಹತ್ತಾರು? ಇನ್ಯಾವ ಮರದಲ್ಲೂ ಹಳಸಿನಕಾಯಿ ಇಲ್ಲಕಲ್ಲ, ಎಲ್ಲ ಕಿತ್ಕೊಬಿಟ್ಟವ್ರೆ. ಇದೊಂದೇ ಮರದಲ್ಲಿ ಇರೋದು. ನಮ್ಮ ಮಟ್ಟಿಲ್ವೇ ಹಳಸಿನಕಾಯಿ ನೂಟಿಲ್ಲ, ಸಣ್ಣ ಸಣ್ಣ ಮರಗಳು. ಇಲ್ಲಿ ಯಾರು ಬೈಯಕ್ಕಿಲ್ಲ ಕತೆ, ಅದ್ ಕಿತ್ಕೊ.
ಅಲ್ಲ, ಯಾರು ಬೈಗಿದ್ಬಿಟ್ರೆ ಏನ್ ಮಾಡೋದು?
ಹಬ್ಬ ಗಿಬ್ಬ ಎಲ್ಲ ಆದ್ರೆ ಇಲ್ಲೇ ಕತೆ ಕಿತ್ಕೋಗೋದು, ಯಾರು ಕಿತ್ಕೊಂಡ್ರು ಬೇಲಿಲ್ಲದೆ. ಹತ್ತು.
ಹಾ, ಇದೇನಮ್ಮ ಇಷ್ಟು ದೊಡ್ಡ ಮರ?
ಹುಷಾರಾಗತ್ಲ, ಹುಷಾರಾಗಿ ಹುಷಾರಾಗತ್ತು.
ಹ್ಞೂ, ಸರಿ ಸರಿ.
ಲೋ ನಾಗರಾಜ ಹುಷಾರು, ಮೇಲ್ ಮೇಲ್ಗತ್ತು. ಅಲ್ಲಕ್ಕ ನಾಗರಾಜ, ಆಚಾರ್ಯ ಹತ್ರದಲ್ಲಿದ್ದಲ್ಲ ಅವನೇ ಕಿತ್ಕೊಳ್ಳುವೆ.
ಅಮ್ಮ ಓಸಿ ಬಲ್ತ್ ಬಿಟ್ಟಬೇಕಮ್ಮ, ಪಲ್ಯಕ್ಕೆ ಚೆನ್ನಾಗಿರಕಿಲ್ಲ.
ಬಿಟ್ಟಿದವ ಕುಯ್ಕೋದ್ನುವೆ ಹಳಸಣ್ಣು ಮಾಡ್ಕೊಳಕಾಯ್ತದೆ. ಒಂದ್ 2 ದಿವಸ ಬಿಸಿಲು ಗೊಣೆ ಹಾಕೊಳ್ಳೋದು ಹಣ್ಣಾಯ್ತದೆ.
ಹ್ಞೂ, ಸರಿ ಸರಿ ತಾಡು.
ಲಾ ತಲ್ಗಿನ ಮೇಲೆ ಇಟ್ಬಿಟ್ಟು ಅದು ಬೇಲಿ ಅದು ಒಳಕ್ ಹಾಕ್ಬೇಡ, ಇತ್ತಾಗ ಹಿಡ್ಕಬ.
ಇಲ್ಲ ಕಣಮ್ಮ, ಹಾಕಿಲ್ಲ, ಇಲ್ಲೇ ಎಸಿತೀನಿ.
ಲಾ ತಲ್ಗಿನ ಮೇಲೆ ಬಿಟ್ಬಿಟ್ಟಿಕಲ್ಲ, ಸರಿ ಅಲ್ಲಿ ಬೇಲಿ ಹೆಂಗೆ ಎತ್ಕೊಳ್ಳೋದು? ಒಂಚೂರು ಇತ್ತಾಗಾರು ಹಿಡಿದ್ಬಿಟ್ಟು ಇತ್ತಾಗಾರು ಎಸಿಲ್ಲ.
ಅಮ್ಮ ಆಮೇಲೆ ಮಾತಾಡ್ಬೇಕು, ಸೈಡ್ ಬೈಲಿ ಸೈಡ ನೀನು ಎಸಿತೀನಿ ಇದಾಗಿ.
ಆ ಪಾಟಿ ಮೇಲಿಂದ ಹಂಗೆ ಹಸ್ತ ಏನಾಯ್ತು ಕಾಣೆ ಕಾಯಿ. ಲಾ ಹುಷಾರಾಗಿಲಿ ಹುಷಾರಾಗಿ. ಇಷ್ಟು ಕಿಳಕ್ಕೆ ಕಿಳಕೈಕಿಲ್ಲ ಕಿಳಕೈಕಿಲ್ಲ ಅಂತಿದ್ದ ಬೈರಿ. ಈಗ ಬಾಳೆಕಾಯಿ ಕಿತ್ಕೊಂಡಾಗದ ಸಾಕಾಗದೆ ಒತ್ತಾಯ್ತದೆ.
ಹಂಗ ಕಡೆ ಕುತ್ಕೋ ಸಂಜೆ ಗಂಟ ನೀನು. ನಾನು ಊರಿಂದ ಜಲ್ದಿ ಬಂದ್ಬಿಡಕೈತದೆ, ಆಮೇಲೆ ಬೇಕಾದ್ರೆ ಏನಾದ್ರು ಮಾಡಕ್ಕಾಯ್ತದೆ ಅಂದ್ರೆ ಕೇಳಿಲ್ಲ, ಹುಡ್ಕೊಂಡೆ. ಹಂಗೆ ಇಕ್ಳು ನೋಡ್ಬೇಕು ಇಕ್ಳು ನೋಡ್ಕೋಬೇಕು ಅಂತ ಈಗ ಇಲ್ಲಿ ಹೊಟ್ಟೆ ಉರ್ಸ್ತಾರೆ ನೀನು. ಅದ್ರ ಬದಲು ನಿನ್ನೆ ಮನೆ ಬಂದ್ರೆ ಎಲ್ಲ ರೆಡಿ ಮಾಡ್ಕೊಂಡು ಇವತ್ತು ಸರಿಯಾಗೋದು. ನೀನು ಎಲ್ಲ ಒಂದೇ ದಿವಸ ಬೇಕು ಕಣಮ್ಮ ನಿನ್ಗೆ.
ಲೇ ನಡಿ ಕತೆ, ಚೆನ್ನಾಗಿ ಮಾತಾಡ್ತಾ ಇದೀನಿ ಚೆನ್ನಾಗಿ.
ಅಮ್ಮ ಎರಡು ಸುತ್ತ ಬೇಕಾ ನಮಗೆ?
ಯಾಕ್ಲೆ?
ಏ ಕಾಂಬ್ಳಿ ಚಿಕ್ಕ ಒಂದ್ಕೊಂಡು ಕೊಟ್ಬಿಡು.
ಅವಳಿಗ ಒಂದ್ಸರಿ ತಾಕೋ, ಕೇಳಿದ್ರೆ ಕೊಡ್ತೀನಂತೆ.
ಏ ಕೇಳಿದ್ರೇನು ಫೋನ್ ಮಾಡಿ ಕರ್ಕೊಂಡು ಕೊಟ್ಬಿಡು. ಅವ್ರೇನು ಪಲ್ಯಗಿಲ್ಲ ತಾಳ್ಗಿಲ್ಲದೆ ಏನಾದ್ರು ಮಾಡ್ಕೊಳ್ಳಿ.
ಬೈಲಿ ಅದೊಂದು ಬಾಳೆಗೊನೆ ಚೆನ್ನಾಗದೆ ಅದನ್ನ ಸರಿ ಬೈಲಿ. ಬಾಟ್ಕಿಟ್ ಹಾರ್ಕೊಬಿಡ್ಬೇಡ, ಆಮೇಲೆ ಕರೆ ಆಗೋಯ್ತದೆ. ಆಮೇಲೆ ಬಾಳೆಗೊನೆ ತರತ್ತೆ ಹುಷಾರು. ಆಮೇಲೆ ಆಲ್ದಿಲ್ಲ ಹಾಸ್ಕೊಬಿಟ್ಟೆ ಅದನ್ನ, ಕರೆ ಆದ್ರೆ ಹೋಯ್ಕಿಲ್ಲ. ಆಮೇಲೆ ಚೆನ್ನಾಗದೆ ಹಂಗೆ ಕಿರ ಹಂಗೆ ಬೇರೆ ಹಂಗೆ ಇಕ್ಕ ಬರ್ಬೇಕು ತಾನೆ.
ಇಲ್ಲ ನಡಿಯಮ್ಮ, ಹುಷಾರಾಗಿ ತರ್ಕೊಬರಕೈತದೆ. ಇಲ್ಲ ನಿಂತ್ಕೊ, ನಾನು ತರ್ಕೊಬತ್ತೀನಿ.
ಸರಿ ಸರಿ ಹೋಗು. ಹಂಗೆ ಬಾಳೆಗೊನೆ ತರ್ಕೊಂಡು ಇದಲ್ಲ ಅದು ಗಿಡ ಬಾಳೆ ಗಿಡ ಅಂದ್ರೆ ತೆಗೆದಾಕ್ಬಿಡು. ಮಧ್ಯದಲ್ಲಿ ದಿಂಡಿರ್ತದಲ್ಲ, ಬೇಕಾದ್ರೆ ಬೇರೆ ದಿವಸ ಎತ್ಕೋಬೋದಾಗಿತ್ತು, ಬೇಡ ಕತೆ ಹಂಗೆ ತೆಗ್ದಾಕ್ಬಿಡು. ದಿಂಡು ಗಿಂಡಿ ಏನು ಬೇಡ. ಇನ್ನೊಂದು ಗೊನೆ ಅದೇ ಬೇಕಾದ್ರೆ ಅದ್ರಲ್ಲಿ ದಿಂಡಲ್ಲಿ ಪಲ್ಯ ಮಾಡ್ಕೊಳಕಾಯ್ತದೆ.
ಅಮ್ಮ ಆ ಕೊನೆಗಿಂತ ಈ ಚೋರಿ ಕೊನೆ ನೋಡಮ್ಮ, ನಾನು ಹಿಂದೆ ಅದಲ್ಲ ಕೊನೆ ಒಳ್ಳೆ ದೊಡ್ಡದಾಗದ ಕಣಮ್ಮ.
ಅಲ್ಲ ಅದು ಸಿ ಬಲ್ತಿಲ್ವಾ?
ಏ ಅದಕ್ಕೆ ಬದ್ದೆ ಕಿತ್ಕೊಳ್ಳೋದಂದಿದ್ದು.
ಸರಿ ಕಿತ್ಕೋದ್ನೆ, ಇದನ್ನೇ ಬೇಕಾದ್ರೆ ಅಣ್ಗಾಕಾಯ್ತದೆ.
ಹುಷಾರು ಹುಷಾರು ಇಟ್ಕಬ, ಹುಷಾರಾಗಿ ಇಟ್ಕಬ. ಬಾಳೆಗೊನೆ ಮಾತ್ರ ಭಾರಿ ಚೆನ್ನಾಗದೆ. ಹ್ಞೂ ಚೆನ್ನಾಗದೆ. ಬಟ್ಟೆ ಬಟ್ಟೆ ಹುಷಾರು. ಹ್ಞೂ ನಡಿ, ನಾನುವೇ ಅವನ್ನೆಲ್ಲ ಓದ್ಕೊಬತ್ತೀನಿ, ಇಟ್ಕೋಬೇಡಿ. ಎಲ್ಲಿ ಕೊಟ್ಟು ಏನು ಮಾಡೋದು?
ಅಮ್ಮ ಇಲ್ಲೇ ಮಾಡ್ಬಿಡಮ್ಮ, ಎಲ್ಕೊಟ ಅಲ್ಲಿ ಬಾಳೆಗೊನೆ ಅಡ್ಗೆ ಮಾಡ್ಬಿಡು ಎಲ್ಕೊಟ. ಸಾಮಿಲ್ ಬರ್ಬೇಕು ಮತ್ತೆ ಸಂಜೆಗೆ. ಇಲ್ಲಿ ಹೊಸಿ ಅಗೆ ಕೆಲಸ ಇಲ್ಲ ಅದೇ.
ಹಬ್ಬದ ದಿನ ಬಂದಿಯಾ?
ಹಬ್ಬ ಮುಗಿಸ್ಕೊ ಬರ್ತೀನಿ ತಕೋ.
ಸರಿ, ಇಲ್ಲೇ ಮಾಡ್ದೆ.
ಹ್ಞೂ ಇಲ್ಲೇ ಮಾಡ್ಬಿಡು ಸುಮ್ಮನೆ, ಒಮ್ಮೆಗೆ ಅಲ್ಲಿ ಬಿರಿಯಾನಿಗೆ ಒಮ್ಮೆಗೆ ಇಲ್ಲೇ ಮಾಡ್ಬಿಡು. ಅಮ್ಮ ತಲೆ ಮೇಲೆ ಹೊತ್ಕೊಳ್ಳೋಣ ಈ ಬಾಳೆಗೊನೆಯ, ಇಲ್ಲ ಭುಜದ ಮೇಲೆ ಮಡಿಕೊಳ್ಳೋಣ?
ಏ ಬೇಡ ಬೇಡ, ಬಟ್ಟೆ ಕರೆ ಆಗ್ಬಿಡೋದು. ನಡಿ ಹಂಗೆ ಹಿಡ್ಕೊಂಡು, ಯಾಕೊಂದು ಗೊನೆ ಹಿಡ್ಕೊಳಕ್ ಆಯ್ತಿಲ್ವಾ? ಎಲ್ಲ ಕೊಡಿಲ್ಲ, ನಾನು ಓದ್ಕೋತೀನಿ.
ಏ ತೂಕ ಆಗತ್ತೆ ನಡಿ, ನಾನು ಹಿಡ್ಕೊತೀನಂತೆ.
ಇನ್ನೇನ್ರಪ್ಪ, ಏನಕ್ಕೆ ಅನ್ಕೊಂಡಿದ್ದೀರಾ ಇವೆಲ್ಲವ? ಅದೇ ಸಂಕ್ರಾಂತಿ ಹಬ್ಬ ಇಲ್ವಾ ನಮ್ಮೂರಲ್ಲಿ, ತಾಳ್ದ ಬೆಲ್ದನ ಆಮೇಲೆ ಚಿತ್ಕವ್ರೆ ಸಾರು ಎಲ್ಲ ಮಾಡ್ಬಿಟ್ಟು ಎಡೆ ಇಟ್ಬಿಟ್ಟು ಪೂಜೆ ಮಾಡ್ತೀವಿ. ಅದಕ್ಕೆನೆಲ್ಲ ತಕೋಯ್ತಾ ಇರೋದು ತಾಳ್ದ ಮಾಡಕ್ಕೆ. ತಾಳ್ದ ಅಂದ್ರೆ ಪಲ್ಯ ಎಲ್ಲಾನು ಮಿಕ್ಸ್ ಮಾಡ್ಬಿಟ್ಟು ಮಾಡ್ತೀವಿ, ಚೆನ್ನಾಗಿರ್ತದೆ. ನೆಕ್ಸ್ಟ್ ಎಪಿಸೋಡ್ ಮಿಸ್ ಮಾಡ್ಕೋಬೇಡಿ, ಬರದ ಮತ್ತೆ. ಹಾಗೆ ಈ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಲೈಫ್ ಚಾನಲ್ ಒಂದು ನಾಲ್ಕು ಸ್ಟೋರಿ ಮಾರ ಸ್ಟೋರಿ ಅದಲ್ಲ, ಅದಕ್ಕೂ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಲೈಕ್ ಕೊಟ್ಬಿಡಿ. ಬರದ ಮತ್ತೆ.